ಮೌನವೆನ್ನುವುದು ಎರಡು ರೂಪಗಳಲ್ಲಿ ಮೂಡಬಹುದು. ಒಂದು ಭಯದಿಂದ ಹುಟ್ಟಿದ ಮೌನ, ಮತ್ತೊಂದು ಧೈರ್ಯದಿಂದ ರೂಪುಗೊಂಡ ಮೌನ. ಭಯದಿಂದ ಜನಿಸುವ ಮೌನದಲ್ಲಿ ಅಡಗಿರೋದು ಅನಿಶ್ಚಿತತೆ, ಆತಂಕ ಮತ್ತು ಭರವಸೆಯ ಕೊರತೆ. ಅಲ್ಲಿನ ನಿಶಬ್ದತೆಯ ಹಿಂದೆ ಬಿಗಿತವಿದೆ, ಅಳತೆ ಇಲ್ಲದ ಭಯವಿದೆ. ಆದರೆ ನಾವು ಇಲ್ಲಿ ಚರ್ಚಿಸಬೇಕಾಗಿರೋದು ಆ ಮೌನವಲ್ಲ. ಇದು ಶ್ರದ್ಧೆಯಿಂದ ಆವೃತ್ತಿಯಾದ ಅಂತರಂಗದ ಶಕ್ತಿಯಿಂದ ಹುಟ್ಟಿದ ಮೌನ. ಇದು ಭಯವನ್ನ ತಿರಸ್ಕರಿಸುವ ಶಾಂತಿಯ ಪ್ರಭೆಯಿಂದ ನಾದವಿಲ್ಲದ ಸಂಗೀತದಂತೆ ಹರಡುವ ಮೌನ. ಇದು ತಲೆಬಾಗುವ ಮೌನವಲ್ಲ, ತಲೆ ಎತ್ತಿ ನಿಂತಿರುವ ಗಂಭೀರ ನಿಶಬ್ದ. ಅದು ಅಳುವ ಹೀನತೆಯಲ್ಲ, ಮನಸ್ಸಿನ ಆಳದಲ್ಲಿ ಬೆರೆತು ಬೆಳೆಯುವ ಶಕ್ತಿಯ ಶಾಂತತೆ. ಅದು ದುರ್ಬಲತೆಯ ಲಕ್ಷಣವಲ್ಲ, ಧೈರ್ಯದಿಂದ ಜ್ವಲಿಸುವ ತಪೋಶಕ್ತಿಯ ಮೌನ. ಹೆದರಿಕೆಯಿಂದ ದೂರವಿರುವ ಮೌನವೊಂದಿದೆ, ಅದು ನಿಶಬ್ದವಾಗಿರುವ ಸ್ಪಷ್ಟ ಪ್ರತಿಕ್ರಿಯೆ. ಆ ಮೌನಕ್ಕೆ ತಾನು ಏನ್ ಹೇಳಬೇಕು ಎಂಬ ಅರಿವಿದೆ, ಆದರೆ ಎಲ್ಲವನ್ನೂ ಹೇಳುವುದು ಅವಶ್ಯಕವಲ್ಲ ಎಂಬ ಮನಸ್ಥಿತಿಯೂ ಇದೆ. ಯಾರಾದರೂ ಗರ್ಜಿಸಬಹುದು ಮತ್ತು ನಂತರ ಶಾಂತರಾಗಬಹುದು, ಆದರೆ ಮೌನವಿರುವವರು ಮೊದಲೇ ಶಾಂತಿಯಲ್ಲಿರ್ತಾರೆ. ಅವ್ರಿಗೆ ಮಾತಿನಿಂದ ಗೆಲ್ಲಬೇಕೆಂಬ ಬೇಡಿಕೆ ಇಲ್ಲ. ಅವರ ನೋಟವೇ ಎಲ್ಲವನ್ನೂ ಹೇಳುತ್ತೆ. ಅವನ ಮೌನವೇ ಸ್ಪಷ್ಟವಾಗಿ ಕಾಣಿಸಬಹುದಾದ ಸತ್ಯ. ಇಡೀ ಜಗತ್ತು ಹಗಲಿರುಳು ಮಾತನಾಡ್ತಿರುವಾಗ ಒಬ್ಬ ಮಾತ್ರ ನಿಶಬ್ದವಾಗಿ ಕೇಳ್ತಾನೆ, ಯೋಚಿಸ್ತಾನೆ, ಹತೋಟಿಯಲ್ಲಿ ಬೆಳಿತಾನೆ. ಅವನ ಮೌನ ಅಜ್ಞಾನದ ಸಂಕೇತವಲ್ಲ, ಅದು ಅರಿವಿನ ಗಂಭೀರತೆಯನ್ನು ತೋರಿಸುತ್ತೆ. ಅವರ ಮೌನದಲ್ಲಿ ಘೋಷಣೆಗಳಿವೆ. ಆ ಘೋಷಣೆಗಳು ಮಾತುಗಳನ್ನು ಮೀರಿದ ಬಲಿಷ್ಠ ಸಂದೇಶಗಳಾಗಿವೆ. ಕೆಲವರು ಆ ಮೌನವನ್ನ ತಪ್ಪಾಗಿ ಅರ್ಥ ಮಾಡಿಕೊಳ್ಬಹುದು, ಆದರೆ ಸತ್ಯ ಅರಿಯುವವರು ಅವರ ನೋಟದಲ್ಲೇ ನೈಜತೆಯನ್ನ ಕಾಣ್ತಾರೆ. ಅಂತಹ ಮೌನವು ನಿಜವಾಗಿ ಶಕ್ತಿಯುತವಾಗಿದೆ. ಅದು ಅವಮಾನ ಎದುರಿಸಿದ್ರೂ ಪ್ರತಿಕ್ರಿಯಿಸೋದಿಲ್ಲ, ಆದರೆ ಒಳಗೆ ತೀವ್ರ ಅಶಾಂತಿ ಉಂಟಾಗುತ್ತೆ. ಅದು ನಿರೀಕ್ಷೆ ಇಲ್ಲದೆ ತಾನೇ ತ್ಯಾಗ ಮಾಡುತ್ತೆ. ಆದರೂ ಅದು ಗರಿಮೆಗೆಂದಲ್ಲ, ಅದು ಅರಿವಿನಿಂದ ಮಾಡಿದ ತಪಸ್ಸು. ಅಂತಹ ಮೌನ ಒಂದಿದೆ, ಅದು ಭಯದಿಂದ ಬಂದದ್ದಲ್ಲ, ಆತ್ಮವಿಶ್ವಾಸದಿಂದ ಹುಟ್ಟಿದ ಮೌನ. ಅದು ಮಾತಿಲ್ಲದ ಉತ್ತರ, ಅದು ಶಬ್ದವಿಲ್ಲದ ಪಾಠ, ಅದು ಸೋಲಿಲ್ಲದ ನಡಿಗೆ, ಅದು ನಿಜವಾದ ಧೈರ್ಯದ ರೂಪ.